ನೀವು ಬಿಜೆಪಿಯವರು ಕೂಡ ಕೇಳ್ರಿ ಎಲೆಕ್ಷನ್ ಫ್ರಾಡ್ ಆಗಿರೋ ನಿಂಪುರಕ್ಕೆ ಎಲೆಕ್ಷನ್ ಫ್ರಾಡ್ ಆಗಿದಿಲ್ಲ ನೀವು ಅಗಲಾಲ್ ಎಸ್ ಕ್ಯಾಬಿನೆಟ್ ಬಗ್ಗೆ ಕೇಳ್ತೀರಿ ಲಾಸ್ಟ್ ವೀಕು ಕೇಳ್ತೀರಿ ಪ್ರತಿ ಟೈಮ್ ಕೇಳ್ತೀರಿ ಅದೇ ಎಜೆಂಡೆನಾ ಐ ಥಿಂಕ್ ಯು ಶುಡ್ ಹ್ಯಾವ್ ಸಮ್ ಸಾರ್ಟ್ ಆಫ್ ನಮ್ಮದು ಕೂಡ ನೀವು ಯು ಶುಡ್ ಆಲ್ಸ್ ಹ್ಯಾವ್ ನಮ್ ಪೇಷನ್ಸ್ ಕೂಡ ನೀವು ಅರ್ಥ ಮಾಡಬೇಕ್ರಿ ಪ್ರತಿ ಟೈಮ್ ಕ್ಯಾಬಿನೆಟ್ ರೀಶಲ್ ಬಗ್ಗೆ ಯಾಕೆ ಕೇಳ್ತೀರಿ ವಿ ಹವ್ ಬಿನ್ ಟ್ವೆಲ್ಲಿಂಗ್ ಎನಿಥಿಂಗ್ ಇಸ್ ಹೈ ಕಮಾಂಡ್ ವಿಲ್ ಟೇಕ್ ಅ ಫೈನಲ್ ಕಾಲ್ ಆನ್ ಇಟ್ ಹೌ ಮಿನಿ ಟೈಮ್ಸ್ ಯು ವಾಂಟ್ ಆಸ್ ದ ಸೇಮ್ ಕ್ವಶನ್ ಐ ರಿಕ್ವೆಸ್ಟ್ ಆಲ್ ದ ಮೀಡಿಯಾ ಪ್ಲೀಸ್ ನಾಟ್ ಆಸ್ಕ್ ಮಿ ಕ್ವಶನ್ ಬಿಕಾಸ್ ಐವ್ ಬಿನ್ ಆನ್ಸರಿಂಗ್ ಸೊ ಮೆನಿ ಟೈಮ್ಸ್ ಬೇರೆ ಕೇಳ್ರಿ ಅಲ್ಲ ಪ್ರಧಾನಮಂತ್ರಿ ಎಲ್ಲಿದ್ರು ಬ್ಲಾಸ್ಟ್ ಆದಾಗ ಎಲ್ಲಿ ಬ್ಲಾಸ್ಟ್ ಎಲ್ಲ ಆಯ್ತು ಅಲ್ಲ ಪ್ರಧಾನಮಂತ್ರಿ ಅವ್ರು ಎಲ್ಲಿದ್ದರು ಬ್ಲಾಸ್ಟ್ ಆದಾಗ ಎಲ್ಲಿದ್ರಿ ಬ್ಲಾಸ್ಟ್ ಆದಾಗ ಪ್ರಧಾನಮಂತ್ರಿ ಊಟ ಹನ್ನಾಗಿದ್ರು ಮತ್ತೆ ಬ್ಲಾಸ್ಟ್ ಆದ್ಮೇಲೆ ವಾಪಸ್ ಬರ್ಬೋದಲ್ಲ ಯಾಕೆ ಬರಲಿಲ್ಲ ಇದ್ಯಾಕೆ ಬಿಜೆಪಿ ಮುಖಂಡರು ಕೇಳಲ್ಲ ನೀವು ಇದನ್ನ ಕೇಳಬಾರ್ದ ಈ ಇಂಥವ್ಯಾವ ವಿಷಯಗಳು ಕೇಳಬೇಡ್ರಿ ಇಂಥವನ್ನ ಕೇಳ್ಕಂಡ್ ಕುಂತರ ಹೆಂಗ್ರಿ ಇರ್ತಾ ಇದು ವೆನ್ ಬ್ಲಾಸ್ಟೆಡ್ ಅಡ್ ಹ್ಯಾಪು ಅಲ್ಲಿ ಇದ್ರು ಹೋಗ್ಲಿ ವಾಪಸ್ಸನ್ನು ಬರ್ಬೇಕು ಅಲ್ಲಿ ಕಂಪ್ಲೀಟ್ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿ ಹೋಗಿ ಆ ರಾಜನ್ ಬರ್ತಡೆ ಮುಗಿಸ್ಕೊಂಡು ಇಂಥ ಯಾವ ಕೇಳದೆ ಬೇಡ ನಮಗೆ ದೇಶದಲ್ಲಿ ಓಲ್ ಬಿಹಾರ್ ಎಲೆಕ್ಷನ್ ಇಸ್ ಎಕ್ಡಪ್ ಮೆಸ್ ಫ್ರಾಡ್ ಆಗಿದೆ ಅದ್ರ ಬಗ್ಗೆ ಯಾರು ಚರ್ಚೆನೆ ಮಾಡಂಗಿಲ್ಲ ಹೋಗಿ ಬಿಜೆಪಿಯವ್ರಿಗೆ ಕೇಳ್ರಿ ಈ ಮಾಡಿರ್ತಕ್ಕಂಥ ಎಲೆಕ್ಷನ್ ಕಮಿಷನ್ ಆಟ ಬಗ್ಗೆ ಸಮರ್ಥನೆ ಮಾಡ್ಕೊಳ್ತಾರ ಮೋಸದಿಂದ ಗೆಲ್ತಕ್ಕಂತ ಚುನಾವಣೆ ಅಂತ ಪ್ರಧಾನಮಂತ್ರಿ ಈ ದೇಶದಲ್ಲಿ ಎಲ್ಲಿ ನೋಡಿಲ್ಲ ನಾವು ಮೋಸ ಮಾಡಿ ಗೆಲ್ತಕ್ಕಂಥ ಚುನಾವಣೆಗಳು ವಿಶ್ವಗುರು ಆಗಿರತಕ್ಕಂಥ ಪ್ರಧಾನಮಂತ್ರಿ ಅವರಿಗೆ ಹೆಗ್ಗಳಿಕೆಗೆ ಇದು ಬಹಳ ದೊಡ್ಡ ಸೂಕ್ತ ಆಗಿರ್ತಕ್ಕಂಥದ್ದು ಅವಾರ್ಡ್ ವಿನ್ನಿಂಗ್ ನಾವು ಅವರಿಗೆ ಅವಾರ್ಡ್ ಕೊಡಬಹುದು ಮೋಸ ಮಾಡಿ ಗೆಲ್ಲದ್ರಿಗೆ ಸಣ್ಣ ಇದಾರೆ ಇದ್ರಲ್ಲಿ ಯಾರು ಹೇಳ ಅವ್ರಿಗೆ ಓದ್ಕೊಂಡ್ರಿ ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೆ ದಯಮಾಡಿ ಕೇಳ್ಕೊಂಡ್ ಕೇಳ್ರಿ ಜಗದೀಶ್ ಶೆಟ್ಟರ್ ಸಾಹೇಬರು ಬಹಳ ಬುದ್ಧಿವಂತರಿದ್ದಾರೆ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕೇಳಿ ಮತ್ತೆ ಯಾಕೆ ಅವರು ಪಾರ್ಲಿಮೆಂಟ್ ನಲ್ಲಿ ಯಾಕೆ ಡಿಸಿಷನ್ ತಗೊಂಡ್ರು ಮತ್ತ್ ಸುಪ್ರೀ ಇವನು ಎಲೆಕ್ಷನ್ ಕಮಿಷನ್ ಏನಂತ ಬರೀತಾನೆ ಸುಪ್ರೀಂ ಕೋರ್ಟ್ ಗೆ ನಿಮಗ್ ಪವರ್ಸ್ ಇಲ್ಲ ಅಂತ ಬರೆಯಲ್ವಾ ಬರ್ದಾರಲ್ಲ ಅವ್ರಿಗೆ ಬರ್ದಾರಲ್ರಿ ಮತ್ತೆ ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಕಮಿಷನರ್ ಯಾಕೆ ವಾಲಂಟಿಯರ್ಷನ್ ಕೊಟ್ಟ ಜೆ ಕೂಡ ಸಿಜೆ ಬಿ ಪಾರ್ಟ್ ಆಫ್ ಕಮಿಟಿ ಟು ಅಪಾಯಿಂಟ್ ಎಲೆಕ್ಷನ್ ಕಮಿಷನ್ ಎದು ತೆಗೆದ್ರು ಕಾರಣ ಏನಂತೆ ಕೇಳಬೇಕಲ್ಲ ಜಗದೀಶ್ ಶೆಟ್ಟರ್ ಸಾಹೇಬರಿಗೆ